ಬೆಳಗ್ಗೆ ಯಾರ ಮುಖ ನೋಡಿದ್ನೇನೋ, ಹೋದ್ ಕೆಲಸ ಒಂದೂ ಆಗ್ಲಿಲ್ಲ. ಪಾಪ ಬೆಳಗ್ಗೆ ಚೆಲ್ವಿಗೆ ತುಂಬಾ ಬೈದ್ಬಿಟ್ಟೆ. ಚೆಲ್ವಿ, ಚೆಲ್ವಿ, ಏ ಏ ನೀನ್ ಯಾವಾಗ ಬಂದೆ?
ಏಯ್ ಮಾವ, ನಾನ್ ಬಂದ್ ತುಂಬಾ ಹೊತ್ತಾಯ್ತು. ನೀವೆಲ್ಲ ಹೋಗಿದ್ರಿ ಇಷ್ಟು ತನಕ?
ನಾನಾ ತೋಟಕ್ಕೆ ಹೋಗಿದ್ದೆ. ಹ್ಮ್
ಎಲ್ಲ ವ್ಯವಹಾರನೂ ಚೆನ್ನಾಗಿ ನಡೀತಿದ್ಯಮ್ಮ. ಆದ್ರೆ ಮನಸ್ಸಿಗೊಂದು ಎತೆ ಉಳ್ಕೊಂಬಿಟ್ಟಿದೆ. ಚೆಲ್ವಿ ಮದುವೆ ಒಂದಾಯ್ತು ಅಂದ್ರೆ ನನ್ನ ಮನಸ್ಸು ನೆಮ್ಮದಿಯಾಗಿರುತ್ತಮ್ಮ.
ಆಗತ್ತಣ್ಣ, ನೀನೇನು ಯೋಚನೆ ಮಾಡ್ಬೇಡ.
ಮಾವ, ಟವಲ್ ತಗೊಳ್ಳಿ.
ಹ್ಮ್ ಏನ್ ಮಾವ ಚೆನ್ನಾಗಿದ್ದೀರಾ?
ಓಹೋ, ನಾನ್ ಚೆನ್ನಾಗಿದ್ದೀನಪ್ಪ, ನೀನ್ ಹೆಂಗಿದ್ಯಾ?
ನನಗೇನ್ ಮಾವ, ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಏನಿಲ್ಲ, ಈ ಊರಲ್ಲಿ ಮುಖ್ಯವಾದವ್ರದ್ದೊಂದು ಮದುವೆ ಇತ್ತು.
ಹ್ಮ್ ಹ್ಮ್
ಹಾಗೆ ಮದುವೆ ಮುಗಿಸ್ಕೊಂಡು ನಿಮ್ಮನ್ನೆಲ್ಲ ನೋಡಿ ಬಹಳ ದಿನ ಆಗಿತ್ತಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಮ್
ನಾಳೆ ಬೆಳಿಗ್ಗೆನೆ ಹೊರಟ್ಬಿಡ್ತಿದೀವಿ.
ತುಂಬಾ ಸಂತೋಷ, ಅಪರೂಪಕ್ಕೆ ಬಂದಿದ್ದೀರಿ. 4 ದಿವಸ ಇದ್ದು ನಿಮ್ ತಂಗಿ ಕೈಲಿ ಅಡಿಗೆ ಮಾಡ್ಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು.
ನೀನ್ ಹೇಳ್ದಂಗೆ 4 ದಿವಸ ಪುಕ್ಸಾಟೆ ಊಟ ಸಿಗುತ್ತೆ ಅಂತ ಹೇಳಿ ಕೂತ್ಕೊಂಡ್ಬಿಟ್ರೆ ನಮ್ ವ್ಯವಹಾರ ಯಾರು ನೋಡ್ಕೊಂತಾರೆ?
ಅಯ್ಯೋ ಅದೆಲ್ಲ ಇರ್ಲಿ ಬಿಡಿ ಮಾವ. ಆ ಅಮ್ಮ, ಮಾವ ಎಲ್ಲ ಊಟ ಮಾಡಿದ್ರಾ?
ಅಯ್ಯೋ, ಅವಾಗ್ಲಿಂದ ಊಟ ಮಾಡು ಅಂತ ಹೇಳ್ತಿದ್ದೀನಪ್ಪ, ಮುತ್ತು ಬರ್ಲಿ ಜೊತೆಲೇ ಊಟ ಮಾಡೋಣ ಅಂತ ಹೇಳಿದ್ರು.
ಹಾ
ನೀವ್ ಮಾತಾಡ್ತಾ ಇರಿ.
ಹಾ ಹಾ, ಅಳಿಂದ್ರ ಮೇಲೇನ್ ಪ್ರೀತಿ.
ಅತ್ತೆ ಅತ್ತೆ ಅತ್ತೆ, ನೀವ್ ಕುತ್ಕೊಳ್ಳಿ. ನಿಮ್ಗೆ ಯಾಕೆ ತೊಂದ್ರೆ? ನಾನಿಲ್ವಾ? ಎಲ್ಲ ಕೆಲ್ಸ ನಾನೇ ನೋಡ್ಕೋತೀನಿ.
ಏನೇ ಆದ್ರೂ ನನ್ ಮಗಳು ಮನೆ ಕೆಲಸದಾಗೆ ಬಾರಿ ಮುಂದು.
ಹಾ, ಎತ್ತವ್ರಿಗೆ ಹೆಗ್ಣ ಮುತ್ತು ಅಂದಾಗೆ.
<laughs> ನಮ್ ಚೆಲ್ವಿ ಅತ್ತೆ ಮನೆಗ್ ಬಂದ್ಬಿಟ್ರೆ ಒಳ್ಳೆ ಜಿಂಕೆ ಜಿಂಕೆ ತರ ಓಡಾಡ್ತಿರ್ತಾಳೆ. <laughs> ಊಟ ತುಂಬಾ ಚೆನ್ನಾಗಿತ್ತಮ್ಮ, ಬಹಳ ಸಂತೋಷ ಆಯ್ತು. ಏನಮ್ಮ ಅಂದ್ಹಾಗೆ ಚೆಲುವ ನಮ್ ಚೆಲ್ವಿನ ಮದುವೆ ಮಾಡ್ಕೊಳಕ್ ಒಪ್ಕೋತಾನೋ ಇಲ್ಲ ಬೇರೆಲ್ಲಾರು ನೋಡ್ಕೊಳ್ಳಿ ಅಂತ ಹಳೆ ರಾಗನೇ ಆಡ್ತಾನೋ?
ನನ್ನೇನನ್ನ ಕೇಳ್ತೀಯ? ನೀನುಂಟು ಅವನುಂಟು, ನೀನೇ ಒಂದ್ ಮಾತು ಅವನ್ ಕೇಳ್ಬಿಡೋಣ.
ಅದು ಸರಿನಮ್ಮ.
ನಾವು ಇಷ್ಟ ದಿನ ಕಾದಿದ್ದೇ ಹೆಚ್ಚು. ಬೇಗ ಏನಾದ್ರೂ ಒಂದ್ ಒಳ್ಳೆ ನಿರ್ಧಾರ ತಗೊಳ್ಳಿ.
ಅದ್ಕೆ ನಾ ಹೇಳದ್ನಲ್ಲ, ಯಾವ್ದಕ್ಕೂ ಅವನು ಒಂದ್ ಮಾತ್ ಕೇಳ್ಬಿಡಿ ಅಂತ. ಚಲುವಿ ತುಂಬಾ ಒಳ್ಳೆ ಹುಡುಗಿ, ನಮ್ ಮನೆ ಸೊಸೆಯಾಗಿ ಬರೋದಿಕ್ಕೆ ನಂದೇನೋ ಅಭ್ಯಂತರ ಇಲ್ಲಣ್ಣ.
ಸರಿ ಕಣಮ್ಮ, ನಾನು ಪ್ರಯತ್ನ ಮಾಡಿ ಕೇಳೇ ಬಿಡ್ತೀನಿ. ದೈವೇಚ್ಛೆ ಹೇಗಿದೆಯೋ ಹಾಗಾಗ್ಲಿ, ಸರಿ ತಾನೇ?
ಸರಿ.
ಚೆಲ್ವಿ, ನೀನ್ ಎಷ್ಟೊಂದು ಮುದ್ದಾಗಿದೀಯ, ನಾನು ನಿನ್ ಎಷ್ಟೊಂದು ಪ್ರೀತಿಸ್ತೀನಿ ಗೊತ್ತಾ? ನೀನ್ ಯಾವಾಗ ನನ್ನ ಕೈ ಹಿಡಿದು ಹೋಗಿ ಮನೆ ಎಂಬುದು, ನಾನು ನಿನ್ನ ಸುಮ್ಮನೆ ಬೈದು ದೂರ ಇಡ್ತೀನಿ. ಆದ್ರೆ ನಾನು ನಿನ್ನ ಎಲ್ಲಿಟ್ಕೊಂಡಿದ್ದೀನಿ ಗೊತ್ತಾ? ಈ ನನ್ನ ಹೃದಯ ಸಿಂಹಾಸನದಲ್ಲಿ, ಈ ನನ್ನ ಹೃದಯದಲ್ಲಿ ಭದ್ರವಾಗಿಟ್ಕೊಂಡಿದ್ದೀನಿ. ನೋಡು, ನಿನ್ ಒಂದೇ ಒಂದು ಫೋಟೋ ಇರೋದು. ಇನ್ನೊಂದಷ್ಟು ಫೋಟೋ ಇದ್ದಿದ್ರೆ ಈ ರೂಮಲ್ಲೆಲ್ಲ ಅಂಟಿಸಿ ರಾತ್ರಿ ಎಲ್ಲ ಕಣ್ತುಂಬ ನೋಡ್ತಾ ಸಂತೋಷದಿಂದ ನಿದ್ದೆ ಮಾಡ್ತಾ ಇದ್ದೆ.
ಅಯ್ಯಯ್ಯೋ ಮಾವ, ನೀವ್ ನೀರ್ ಸೇರ್ತಾ ಇದ್ದೀರಾ, ನಾನ್ ಸೇತ್ಕೊಡ್ಲಾ?
ಬೇಡ ಬೇಡ, ನನ್ ಕೆಲ್ಸ ನಾನು ಮಾಡ್ಕೊಂತೀನಿ, ನೀನ್ ಆರಾಮಾಗಿರು.
ಹ್ಮ್.
ಹ್ಮ್.
ನನ್ಗೆ ಆಟ ಆಡಿಸ್ತೀರಾ? ಮಾಡ್ತೀನಿ ರೀ. ಮಾವ
ಏನು?
ಮಾವ ಮಾವ, ಮತ್ತೆ ಬೆನ್ನುಜ್ಲಾ?
ಏನದು? ಅಯ್ಯೋ ಬೇಡ ಮಾರಾಯ್ತಿ, ನಿನ್ನೆ ನಿಮ್ಮ ಮತ್ತೆ ಕಲ್ ತಗೊಂಡ್ ನನ್ ಮೈ ಉಜ್ಜಿ ಎಮ್ಮೆಗೆ ಉಜ್ಜಿದಂಗೆ ಉಜ್ಜಿಬಿಟ್ಟಿದ್ದಾಳೆ. ಆ ಊರಿನೇ ತಡ್ಕೊಳಕ್ ಆಗಲ್ಲ, ಇನ್ ನೀನ್ ಮೈ ಉಜ್ಜಿದ್ರೆ ಮುಗ್ದೋಯ್ತು.
ಮಾವ ಇವತ್ತೊಂದಿನ ಮಾವ.
ಜಾಗ ಖಾಲಿ ಮಾಡ್ತೀಯಾ?
ಮಾವ ಮಾವ ಕಾಫಿ.
ಏನು? ಅಯ್ಯೋ ನನ್ನ ಹಣೆ ಬರ, ಕಾಫಿ ಕಾಫಿ ಅಂತ ನನ್ ತಲೆ ಯಾಕೆ ತಿಂತೀಯಾ? ಹೋಗಲ್ಲಿ ನಿಮ್ಮ ಅಪ್ಪ ಅಮ್ಮ ಇದಾರೆ ಕೊಡು.
ಹಾಲ್ ತಂದ್ಕೊಡ್ಲಾ?
ಏ ಹೋಗೆ.
ಏನ್ ಮಾವ ನೀವು?
ಚೆಲ್ವಿ, ಎಲ್ಲಮ್ಮ ನಿಮ್ಮ ಮಾವ ಮುತ್ತು?
ಬಂದ್ರಲ್ಲ.
ಏನ್ ಮಾವ, ತಿಂಡಿ ಎಲ್ಲ ಆಯ್ತಾ?
ತಿಂಡಿ ಕಾಫಿ ಎಲ್ಲ ಆಯ್ತಪ್ಪ ಮುತ್ತು, ನಾವಿನ್ ಬರ್ತೀವಿ.
ಆಯ್ತ್ ಮಾವ.
ನೋಡಮ್ಮ, ಮುಂದಿನ ಸಲ ನೀವು ಬರುವಾಗ ಒಳ್ಳೆ ನಿರ್ಧಾರದೊಂದಿಗೆ ಬನ್ನಿ.
ಸರಿ ಅಣ್ಣ, ಮುಂದಿನ ಸಲ ಆ ಕಡೆ ಬರ್ಬೇಕು ಅಂತಿದ್ದೀವಿ, ಬಂದಾಗ ನಿಮ್ ಮನೆಗ್ ಬರ್ತೀವಿ.
ಆಯ್ತಮ್ಮ, ನಾವಿನ್ ಬರೋಣವಾ? ಬರ್ತೀವಪ್ಪ. ಚೆಲ್ವಿ ಬಾಮ್ಮ.
ಹಾ ಮಾವ, ಅದು ಅದು
ಏನು? ಏಯ್ ಅದೇನು ಅಂತ ಹೇಳೆ.
ಅದು ನೀವು
ಸರಿ, ನಾವಿನ್ ಬರ್ತೀವಮ್ಮ.
ಸರಿ ಅಣ್ಣ,
ಚೆಲ್ವಿ, ಚೆಲ್ವಿ,
ಬಂದೆಪ್ಪ. ನಿನ್ನೆ ರಾತ್ರಿ ನೀವು ಹೇಳ್ತಿದ್ರಲ್ಲ, ಅದು ಊರ್ಗೋಗಿ ಕಳ್ಸ್ಕೊಡ್ತೀನಿ, ಬರ್ಲಾ?
ನಾನೇನ್ ಕೇಳ್ದೆ, ಏನ್ ಹೇಳ್ತಾ ಇದ್ದಾಳೆ ಇವಳು? ಹ್ಮ್.
ಎಲ್ಲಿ ಹೋದ್ಲಿ ಇವಳು? ಚೆಲ್ವಿ ಬಾಮ್ಮ, ಹೊತ್ತಾಯ್ತು,
ಬಂದೆ, ಬರ್ತೀನತ್ತೆ.
ಹೋಗ್ಬಿಟ್ ಬಾಮ್ಮ.
ಬಾರಮ್ಮ.
ಯಾರೋ ಬಂದೋದಂಗದಲ್ಲ.
ಮಾವ,
ಓಹೋ, ಒಂದ್ ಚೆಲ್ವಿ ಹೋದ್ಲು ಇನ್ನೊಂದ್ ಚೆಲ್ವಿ ಬಂದ್ಲು ಅಂತ ಕಾಣುತ್ತೆ. ಪಾಪ ಪಾಪ ಪಾಪ, ಎರಡು ಅಂಟಪುರ್ಲಿಗಳೇ. ಅಮ್ಮ, ಇವಳು ಬರ್ಲಿ, ಸ್ವಲ್ಪ ಆಟ ಆಡಿಸ್ತೀನಿ, ನೀವು ಹೂ ಅನ್ನು. ಬಾಬಾ.
ಏನತ್ತೆ, ಯಾರೋ ಬಂದಂಗಿತ್ತು?
ಯಾಕೆ ಅಷ್ಟ್ ಜೋರ ಕಿರ್ಚ್ಕೋತೀಯಾ? ನೀನ್ ಬಂದಿರೋದು ಅವನ್ಗೂ ಗೊತ್ತು.
ಯಾರತ್ತೆ ಬಂದಿದ್ದು?
ನಮ್ಮಣ್ಣ, ಅದ್ಕೆ, ಅವ್ರ ಮಗಳು ಚೆಲುವಿ.
ಅವಳ ಹೆಸರು ಚಲುವಿನಾ?
ಹ್ಞೂ,
ಬರೀ ಹೆಸರು ಮಾತ್ರ ಚೆಲ್ವಿ ಅಲ್ಲ, ನೋಡಾಕು ಅಷ್ಟೇ ಸುಂದರವಾಗಿದ್ದಾಳೆ ಗೊತ್ತಾ?
ಯಾಕೆ, ನಾನೇನು ಚೆನ್ನಾಗಿಲ್ವಾ?
ನೀನಾ? ನೀನು ಹೆಸರಿಗೆ ಚೆಲ್ವಿ ಅಷ್ಟೇ, ಆದ್ರೆ ನನ್ನ ಮಾವನ್ ಮಗಳಿದ್ದಾಳಲ್ಲ, ಏನ್ ಮುದ್ದಾಗಿದ್ದಾಳೆ ಅಂತೀಯ. ಆಹಾ ಆಹಾ, ದಂತದ ಗೊಂಬೆ ತರ ಇದ್ದಾಳೆ.
ಎಲ್ಲಿ ತೋರ್ಸಿ ಮಾವ,
ತೋರ್ಸೋದಿಲ್ಲ ನದಿಂಗೆ.
ತೋರ್ಸಿ ತೋರ್ಸಿ ಮಾವ, ನೋಡಿ ಅತ್ತೆ.
ಅದ್ಯಾಕೆ ನಿನ್ಗೆ?
ನೀನು ಚೆನ್ನಾಗಿದ್ಯಾ ಕಣೆ, ಆದ್ರೆ ಅವಳೊಂದ್ ಚೂರು ಚೂರು ತೆಳ್ಳಿಗೆ ಬೆಳ್ಳಿಗೆ ಕುಳ್ಳಿಗಿದ್ದಾಳೆ. ನೋಡಕ್ ತುಂಬಾ ಚೆನ್ನಾಗಿದ್ದಾಳೆ ಅಷ್ಟೇ, ಅಷ್ಟಷ್ಟೇ ಅಷ್ಟೇ.
ತೆಳ್ಳಿಗೆ ಬೆಳ್ಳಿಗೆ ಕುಳ್ಳಿಗೆ, ಯಾಕೆ ನಾನ್ ಚೆನ್ನಾಗಿಲ್ವಾ?
ಓ, ಕೀ ಮನೇಲೆ ಬಿಟ್ಟು ಬಂದ್ಬಿಟ್ಟೆ ಅಂತ ಕಾಣುತ್ತೆ. ಏಯ್ ಏಯ್, ಏನೇ ಮಾಡ್ತಾ ಇದೀಯಾ? ಎಲ್ಲಿ ಹೋಗ್ತಾ ಇದೀಯಾ? ಅಮ್ಮ ಬಾಯ್ಲಿ ನೋಡ್, ನಿನ್ ಚೆಲ್ವಿ ಏನ್ ಮಾಡ್ತಾ ಇದ್ದಾಳೆ ಅಂತ.
ಏನಪ್ಪಾ? ಏನು?
ಸುತ್ತಿಗೆ ತಗೊಂಡು ಡ್ರಾಯರ್ ಹೊಡೆದು ಹಾಕ್ತಾ ಇದ್ದಾಳೆ.
ಅಯ್ಯಯ್ಯೋ, ಯಾಕೆ? ಆ ಡ್ರಾಯರ್ ಏನ್ ಮಾಡ್ತು ನಿನ್ನ?
ಯಾಕೆ ಅಂದ್ರೆ ಅದ್ರಲ್ಲಿ ನನ್ನ ಮಾವನ್ ಮಗಳ ಫೋಟೋ ಇದೆಯಲ್ಲ, ಅದಕ್ಕೆ.
ಓಹೋ, ಅದಕ್ಕೆ ಅದನ್ನ ನೋಡ್ದಾಕ್ತಾರೇನೆ ಯಾರಾದ್ರೂ?
ಮಾವ, ನೀನ್ ತಮಾಷೆಗೂ ಬೇರೆ ಹುಡುಗಿನ ಮದ್ವೆ ಆಗೋ ಮಾತ್ ಎತ್ತಬಾರ್ದು, ನಂಗ್ ತಡ್ಕೊಳಕ್ಕಾಗಲ್ಲ. ಈ ಸರನ ಕುತ್ತಿಗೆಗೆ ಹಾಕಿದ ದಿನಾನೇ ನಮ್ ಮದ್ವೆ ಮುಗೀತು. ನೀನ್ ಏನಾದ್ರೂ ಬೇರೆ ಹುಡುಗಿ ಮಾತ್ ಎತ್ತಿದ್ರೆ ಕಥನೆ ಬೇರೆ.
ಏ ಮುತ್ತು, ದಿನಾ ಆ ಹುಡುಗಿನ ಯಾಕೋ ಗೋಳಿ ಕೋತಿಯಾ?
ಇನ್ ಸ್ವಲ್ಪ ದಿನ ಇರಮ್ಮ, ನಿಜವಾದ ತಾಳಿನೇ ಕಟ್ತೀನಿ.
ಅಕ್ಕ ಅಕ್ಕ, ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾಕ? ಏನ್ ಯೋಚನೆ ಮಾಡ್ತಿದ್ಯಾಕ? ಯಾಕಿಷ್ಟು ಯೋಚನೆ ಮಾಡ್ತಿದ್ಯಾ? ಮಾವ ಏನಾದ್ರು ಅಂದ್ರ? ಅವನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಸದಾ ನೀನ್ ಬೈಯೋದೇನಾ?
ಏಯ್
ಅಯ್ಯ, ನಿನ್ ಸಮಾಧಾನ ಕೇಳದ್ನಕ್ಕ.
ನೋಡು, ನಮ್ ಮಾವನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ನಮ್ ಮಾವ ತುಂಬಾ ಒಳ್ಳೆಯವರು.
ಅಲ್ಲ, ಅದಕ್ಕೋಸ್ಕರಕ್ಕ ಮತ್ತೆ ಯಾಕಕ್ಕ ಹಿಂಗ್ ಬೇಜಾರಾಗಿದೀಯಾ?
ನಂಗ್ ಗೊತ್ತು ಕಣೆ, ನಮ್ ಮಾವಂಗ್ ನನ್ ಕಂಡ್ರೆ ತುಂಬಾ ಇಷ್ಟ, ಆದ್ರೆ ಹೇಳ್ಕೊಳಲ್ಲ, ಸುಮ್ನೆ ಆಟ ಆಡಿಸ್ತಾರೆ. ನನ್ನೇ ಮದ್ವೆ ಆಗೋದು ಅದು ಗೊತ್ತು, ಆದ್ರೆ ನಾನು ಅವ್ರನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಅವ್ರಿಗೆ ಗೊತ್ತಿಲ್ಲ.
ಏನೇ ಮಾಡೋದು?
ಅಯ್ಯ, ಅದಕ್ಕೆ ಯಾಕಕ್ಕ ಯೋಚನೆ ಮಾಡ್ತೀಯ? ಸೀದಾ ಹೋಗಿ ನೇರವಾಗಿ ಹೇಳ್ಬಿಡು.
ಹೇಳಿದ್ದೀನಿ, ಆದ್ರೂ ಅವ್ರಿಗೆ ಗೊತ್ತಾಗ್ತಿಲ್ಲ.
ಅಷ್ಟೇ ತಾನೇ, ಹಂಗೆ ಹೃದಯ ಬಿಚ್ಚಿ ತೋರಿಸ್ಬಿಡು.
ಏನು?
ಅದೇ ಅಕ್ಕ, ರಾಮಂಗೆ ಹನುಮಂತ ಹೃದಯ ಬಿಚ್ಚಿ ತೋರಿಸ್ಲಿಲ್ವಾ, ಹಂಗೆ ನೀನು ತೋರಿಸ್ಬಿಡು.
ಏ ಹೋಗೆ ಸಾಕು, ಜಾಸ್ತಿ ಮಾತಾಡ್ಬೇಡ. ಬಂದಿದ್ಯಾ, ನೀರ್ ಸೆತ್ಕೊಂಡ್ ಹೋಗು.
ಅಯ್ಯ, ನೀನು ಒಳ್ಳೇದಕ್ಕೆ ನಾನು ಹೇಳ್ದೆ, ಬೇಡ ಅಂದ್ರೆ ಹೋಗು, ಹೋಗ್ತೀನಿ ನಾನು, ನಂಗೇನಾಗ್ಬೇಕು?
ಹ್ಮ್.